ಒಂದು ಗೋಣಿ ಚೀಲದಲ್ಲಿ ಬ್ಯಾಗನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಅಕ್ಕಿ ಚೀಲಗಳನ್ನೆಲ್ಲ ತುಂಬ ಜನ ವೇಸ್ಟ್ ಮಾಡ್ತಾರೆ. ಈ ಅಕ್ಕಿ ಚೀಲನ ಒಂದೇ ಸಮಯಕ್ಕೆ ನಾನು ಈ ಕಡೆ ಬಿಚ್ಚಿದ್ದೀನಿ. ನಾನು ಅಕ್ಕಿ ಸುರಿಯುವಾಗ ಈ ಕಡೆ ಸ್ವಲ್ಪ ಕಟ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಈ ಕಡೆ ಒಂಚೂರು ಸಮಕ್ಕೆ ಬರಲಿ ಅಂತ ನಾನು ಕಟ್ ಮಾಡಿದೆ. ದಾರಿನಲ್ಲೆಲ್ಲ ಎಸಿತಾರೆ ಕೆಲವರು, ಇದು ಮಾಡ್ತಾರೆ. ಅಂದರೆ ಮನೆಗೆ ಒಂದು ಎರಡು ಮಾಡ್ಕೋಬೋದು ಬ್ಯಾಗು. ಉಳಿದದ್ದನ್ನು ಈ ಕೆಲವು ಒಂದೊಂದು ದೇವಸ್ಥಾನಗಳಲ್ಲಿ ಸ್ಲಿಪ್ಪರನ್ನು ಹಾಕೊಳ್ಳೋದಕ್ಕೆ ಇದೇ ಥರ ಚೀಲನ ಬಳಸ್ತಾರೆ. ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಒಂದಿಷ್ಟು ಕಟ್ ಮಾಡಿಬಿಟ್ಟು ಸ್ಟಿಚ್ ಹಾಕಿ ಮಡಚಿ ಒಂದು ದಾರ ಹಾಕ್ಬಿಟ್ರೆ ದೇವಸ್ಥಾನಗಳಿಗೆ ಕೊಡ್ಬೋದು. ಸ್ಲಿಪ್ಪರ್ನ ಬಿಟ್ಕೊಳ್ತಾರೆ. ಈ ಸಾಯಿಬಾಬಾ ಟೆಂಪಲ್ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಟೆಂಪಲ್ ಆಗಿರ್ಬೋದು, ಅಲ್ಲೆಲ್ಲ ಅದೇ ಥರ ಮಾಡ್ತಾರೆ. ನಾನಿವಾಗ ಪುಟಾಣಿದೊಂದು ಬ್ಯಾಗು ಅದೇ ನೋಡಿದ್ರಲ್ಲ, ಮಗುದು ಬಟ್ಟೆನ ಹಾಕೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ನಾನು ಈ ಚೀಲನ ಈ ಥರ ಓಪನ್ ಮಾಡಿದ್ದೀನಿ. ಒಳಚರಿಕೆ ವೈಟ್ ಬೇಕು ಅಂತ ಅಂದರೆ ಈ ಥರ ಹಾಕೋಬೋದು. ಹಿಂದೆ ಇಲ್ಲ ಇದು ಬ್ಲ್ಯಾಕ್ ಸೈಡು ಒಳಚರಿಗೆ ಕಾಣಿಸ್ಬೇಕಂದ್ರೆ ಹಿಂಗೆ ಹಾಕೋಬೋದು. ನಾನು ಇದು ಒಂದು ಹಳೇದು ನೈಟಿ ಬಟ್ಟೆ, ಇದನ್ನು ನಾನು ವೇಸ್ಟ್ ಆಗಿರೋದನ್ನು ತಗೊಂಡಿದ್ದೀನಿ. ಇವಾಗ ನಾನು ಒಳಚರಿಕೆ ವೈಟ್ ಇರೋ ಥರನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಹಿಂಗೆ ಮಾಡ್ಕೊಬಿಟ್ಟು ನಮಗೆ ಎಲ್ಲಿ ಟೈಟಿಗೆ ಬರಬೇಕಲ್ಲ, ಹಾಗಾಗಿ ಅಲ್ಲಲ್ಲಿ ಬೇಕಾದ್ರೆ ಇದು ಸೇರಿಸಿ ಸುತ್ತ ಸ್ಟಿಚ್ ಆದರೂ ಮಾಡ್ಕೋಬೋದು. ನಾನು ಇದನ್ನು ಸ್ಟಿಚ್ ಮಾಡ್ತಾ ಇಲ್ಲ, ಗುಂಡ್ಪಿನ್ ಹಾಕ್ಕೊಳ್ತೀನಿ. ಟೇಪಲ್ಲಿಟ್ಟು ತಂದಲ್ಲ ನಾನು.
ಅಲ್ಲಿದೆ ನೋಡಿ ಬಟ್ಟೆ ಕೆಳಗಡೆ.
ನಾವು ಇದನ್ನು ಉದ್ದನ ಫಸ್ಟು ಉದ್ದ ತಗೊಳ್ಳೋಣ, ಆ ಕಡೆ ಬಿಟ್ಬಿಡೋಣ, ಒಂಚೂರು ಇದಾಗಿದೆಯಲ್ಲ. ಉದ್ದನ 12 ಇಂಚಿಗೆ ನಾನು ತಗೊಳ್ತಾ ಇದ್ದೀನಿ. ಪೆನ್ನು ಏನಾದರೂ ಅಂತಂದರೆ ಈ ಕಡೆ ಒಂಚೂರು ಮಡಿಸ್ತೀವಲ್ಲ, ಹಾಗಾಗಿ ನಾನು 13 ಇಂಚಿಗೆ ನಾನು ಉದ್ದನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅಗ್ಲನ ಇಲ್ಲಿ ಸ್ವಲ್ಪ ಕಟ್ಟಾಗಿದೆ, ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಅದು 2 ಇಂಚನ್ನ ತೆಗೆದು ಬಿಡ್ತೀನಿ. ಅದ್ರ ಮುಂದಕ್ಕೆ 19 ಇಂಚಿಗೆ ನಾನು ಅಗ್ಲನ ತಗೊಳ್ತೀನಿ. ಕಟ್ ಮಾಡಿಬಿಟ್ಟು ಡಬಲ್ ಮಾಡ್ಕೊಬಿಟ್ಟು 19 ಇಂಚಿಗೆ ಕಟ್ ಮಾಡ್ಕೋಬೇಕು.
ಇವಾಗ ಇದು ಬಾಕ್ಸ್ ಟೈಪ್ ಬಂದಿದೆ. ಇದು ಲೆವೆಲ್ ಬರಲಿಲ್ಲ ಅಂದರೆ ನಾನು ಒಂದು ಇಂಚು ತಗೊಂಡಿದ್ದೀನಲ್ಲ ಎಕ್ಸ್ಟ್ರಾ, ಬೇಕಾದ್ರೆ ಒಂದು ಇದನ್ನು ಮಡಿಸಿ ಸ್ಟಿಚ್ ಮಾಡ್ಕೋಬೋದು. ನಾನು ಲೆವೆಲ್ ಬೇಕಂದರೆ ಈ ಥರ ಒಂದು ಹಾಫ್ ಇಂಚು ಜಾಸ್ತಿ ತಗೊಂಡಿದ್ದೀನಲ್ಲ, ಈ ಥರ ಕಟ್ ಮಾಡ್ಕೋಬೋದು. ನಾವು ಬಟ್ಟೆನ ಸಿಕ್ಕಂಡು ಪಿನ್ ಹಾಕ್ಬಿಟ್ಟು ಕಟ್ ಮಾಡಬೇಕು, ಅವಾಗ ಈಸಿ ಆಗುತ್ತೆ. ಇವಾಗ ಅದನ್ನು ಒಂದು ಸ್ವಲ್ಪ ಕಟ್ ಮಾಡಬೇಕು. ಬಟ್ಟೆ ವೇಸ್ಟ್ ಆಗದೆ ಇರಂಗೆ ಬೇಕಾದ್ರೆ ಮಾಡ್ಕೋಬೋದು. ಅವನೇನ ಊಟ ಮಾಡಿದ್ನ ಸರಿಯಾಗಿ?
ಯಾರು?
ಮಗ.
ಮಾಡ್ದ.
ಅದು ಏನು ಸಾಂಬಾರು ಹೇಳಿದ್ರೆ ಸಾಂಬಾರು ಏನು ಅಷ್ಟೊಂದು ಚೆನ್ನಾಗಿಲ್ಲ ಅದು. ನನಗೆ ಇಷ್ಟ ಆಗಿಲ್ಲ ಸಾರು. ಅಂದರೆ ಅದರಲ್ಲೇ ಉಳ್ಕೊಳ್ಳುತ್ತೆ ಬಟ್ಟೆ. ಈ ಥರ ಆದರೆ ಹಿಂಗೆ ಕಟ್ ಮಾಡ್ಬೋದಿತ್ತು. ಅದರಲ್ಲೇ ಉಳ್ಕೊಳ್ಳೋದ್ರಿಂದ ಪೀಸು ಹಿಂಗೆ ಮಾಡಬೇಕು. ಇದರಲ್ಲಿ ತುಂಬ ಇದನ್ನು ಒಂದು ಹ್ಯಾಂಡಲ್ ಹಾಕ್ಬಿಟ್ರೆ ಈ ಥರ ವೇಸ್ಟ್ ಬಟ್ಟೆ ಎರಡು ಮೂರು ಇಟ್ಕೊಬಿಟ್ಟು ಅದನ್ನು ಎಲ್ಲಿಗಾದರೂ ತಗೊಂಡಾದರೂ ಹೋಗ್ಬೋದು. ಇವಾಗ ಪ್ಲಾಸ್ಟಿಕ್ ಕವರೆಲ್ಲ ಬ್ಯಾನ್ ಮಾಡಿರೋದ್ರಿಂದ ಈ ಥರ ಬ್ಯಾಗುಗಳು ಉಪಯೋಗ ಆಗ್ತವೆ. ಇದು ನಾನು ಹಂಗೆ ಗಿಡದನ್ನು ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಒಂಥರ ಚೆನ್ನಾಗಿದೆ ಬಟ್ಟೆ, ಕಲರೂ ಅಷ್ಟೇ. ಈ ಥರ ಮಾಡಬೇಕಾದ್ರೆ ಗುಂಟಿನ ಇರುತ್ತೆ, ಹುಷಾರು. ಇವಾಗ ಮಡಚಿ ನಾವು ಫಸ್ಟು ಸ್ಟಿಚ್ ಹಾಕೋಬೇಕು ಇದನ್ನು. ನೋಡಿ, ಈ ಥರ ಹಿಡಿದು ಸ್ಟಿಚ್ ಮಾಡಿದಾಗ ಸರಿ ಹೋಗುತ್ತೆ. ಇವಾಗ ನಾನು ಮಡ್ಚ್ಕೊಂಡು ಸ್ಟಿಚ್ ಹಾಕ್ತೀನಿ. ನಾನು ನಾಲ್ಕು ಸೈಡು, ಇದು ಕಟ್ಟಿಂಗ್ ಸೈಡು ಬೇಡ, ಅದರಲ್ಲಿ ಸ್ಟಿಚ್ ಬರುತ್ತೆ. ಹಂಗಾಗಿ ನಾನು ನಾಲ್ಕು ಸೈಡು ಮಡ್ಚ್ಬಿಟ್ಟು ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ಟಿಚ್ ಹಾಕಿದಾಗ ಈ ಥರ ಒಂದು ಸ್ವಲ್ಪ ಎಕ್ಸೆಸ್ ಅಂದದನ್ನು ತೆಕ್ಕೊಬಿಡ್ಬೇಕು. ಇಲ್ಲಾಂದರೆ ಏನು ತೊಂದರೆ ಇಲ್ಲ. ಸೂಜಿಗೆ, ಮಿಷಿನ್ಗೆ ಅಂತೀನಿ ನಾನು, ಸೂಜಿಗೆ ಟಚ್ ಆಗ ನೋಡಿ, ಇಲ್ಲೊಂದಿದೆ. ದಾರ ಕಟ್. ನಾಲ್ಕು ಮೂಲೆಯಲ್ಲಿ ಸ್ಟಿಚ್ ಹಾಕಿದ್ದೀನಿ. ಇದನ್ನ ಇವಾಗ ಉಲ್ಟಾ ಮಾಡ್ಕೊಳ್ಳೋಣ. ಸ್ಟಿಚ್ ಕಾಣಿಸೋದಿಲ್ಲ ಅವಾಗ. ಕಡೆಗೆ ಒಂದು ಲಗ್ನ ಪತ್ರಿಕೆ ಏನಾದರೂ ಇರುತ್ತಲ್ಲ, ಯಾವುದಾದ್ರೂ ರಟ್ಟಾಗ್ಬೋದು, ಲಗ್ನ ಪತ್ರಿಕೆ ಅಂತಲೇ ಏನಿಲ್ಲ. ನೋಡಿ, ಈ ಥರ ಇದು ಮಾಡಿಬಿಟ್ರೆ ಕೊಡು ಡ್ರೆಸ್ ಹಾಕೊ ಬಂದಿರ್ತವೆ ಮಕ್ಕಳು, ಅದನ್ನು ಯೂನಿಫಾರ್ಮ್ ಆಗ್ಬೋದು, ಮತ್ತು ಪ್ಯಾಂಟೀಸು, ಬ್ರಾ ಅಂಥದನ್ನೆಲ್ಲ ಇದಕ್ಕೆ ಜೋಡಿಸಿ ಇಟ್ಕೋಬೋದು. ಕಬೋರ್ಡ್ ಆಗಿರ್ಬೋದು, ಬೀರು ಆಗಿರ್ಬೋದು, ತೆಗೆದಿದ ತಕ್ಷಣ ಹಿಂಗೆ ಓಪನ್ ಆಗಿರುತ್ತೆ, ಸಿಕ್ಕುತ್ತೆ ಈಸಿಯಾಗಿ. ನಾನು ನನ್ನ ಮಗುದು ಸಾಕ್ಸನ್ನು ಕೊಡು.
ಸಾಕ್ಸ್ ಅಲ್ಲಿ ನೇತಾಕಿದ್ದೀನಿ.
ಎಲ್ಲಿ?
ಕಬೋರ್ಡ್.
ನೋಡಿ, ಬುಟ್ಟಿನ ತೆಗ್ದಿದ ತಕ್ಷಣ ಸಾಕ್ಸು, ಯೂನಿಫಾರಮ್ಮು ಎಲ್ಲ ಸಿಕ್ಕುತ್ತೆ. ಇದೇ ಥರ ಪ್ಯಾಂಟೀಸ್ ಆಗ್ಬೋದು, ಬ್ರಾ ಆಗ್ಬೋದು, ಕರ್ಚಿಪ್ ಆಗ್ಬೋದು, ಏನು ಇದಾಗುತ್ತೆ ಆ ಥರ ತುಂಬಿಸಿ ಇಟ್ಕೋಬೋದು. ನೋಡಿ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಮನೆಯಲ್ಲಿ ಅಕ್ಕಿ ಚೀಲದಲ್ಲಿ ನಾವು ಬ್ಯಾಗನ್ನು ರೆಡಿ ಮಾಡ್ಕೊಂಡ್ವಿ. ಹೊರಗಡೆ ಈ ಥರ ಬಟ್ಟೆ ನಿಮ್ದು ಯಾವುದೇ ನೈಟಿ ಹಾಕ್ಬೋದು, ಡ್ರೆಸ್ಸಸ್ ಹಾಕ್ಬೋದು, ಯಾವುದನ್ನು ಹಾಕ್ಬೋದು. ಈ ಥರ ಬಟ್ಟೆ ಹಾಕೋಬಿಟ್ಟು ಮೇಲ್ಗಡೆ ಹೊಲ್ಕಂದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನೇ ಇಟ್ಟಿದ್ದೀನಿ. ಕೆಲವರು ಮೆಡಿಸಿನ್ಸು ಇಲ್ಲಿ ಒಂದು ಈ ಥರ ಒಂದು ಹೊಲ್ದ್ಬಿಟ್ಟು ಈ ಥರ ಕ್ಲೋಸ್ ಮಾಡ್ಕೋಬೋದು. ಆ ಥರ ಎಲ್ಲ ಮಾಡ್ಕೊಬೇಕಾದ್ರೆ ಮುಚ್ಚೋ ಥರನೂ ಮಾಡ್ಕೋಬೋದು. ಇದು ಕಬೋರ್ಡಲ್ಲಿ ಇಟ್ಕೋಬೋದು.
ಎಲ್ಲಾದರೂ ಇಟ್ಕೋಬೋದು ಇದನ್ನು. ಹಂಗಾಗಿ ನಾನು ಈ ಥರ ಮಾಡಿದ್ದೀನಿ. ಮೆಡಿಸನ್ಸು ಏನು ಅನುಕೂಲ ಆಗುತ್ತೆ ಅವ್ರಿಗೆ ಆ ಥರನೇ ಇಟ್ಕೋಬೋದು. ನೋಡಿ, ಒಂದು ಚೆನ್ನಾಗಿರೋದು ಬ್ಯಾಗು ರೆಡಿಯಾಗಿದೆ. ಹಳೆಯ ಗೋಣಿ ಚೀಲದಲ್ಲಿ ಒಂದು ಬ್ಯಾಗ್ ರೆಡಿಯಾಗಿದೆ. ಹೆಡ್ಲೈನ್ಗೆ ಇದನ್ನೇ ಹಾಕ್ಬೇಕು ನಾನು. ಹಿಂಗೆ ತೋರಿಸ್ತೀನಿ ನಾನು.
ನನ್ನ ಮಕ್ಕಳು ಬಟ್ಟೆಗೆ ಎರಡು ಕ್ಯೂಟ್ ಬ್ಯಾಗ್ ಆಯಿತು. ನಾನು ಇಷ್ಟೊಂದು ಚೆನ್ನಾಗಿ ಔಟ್ಪುಟ್ ಬರುತ್ತೆ ಅಂತ ಅಂದ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ.
ಒಂದು ಚೀಲದಲ್ಲಿ,
ಇದನ್ನು ಕಬೋರ್ಡಲ್ಲಿ ಎಲ್ಲ ಜೋಡಿಸಿ ಕ್ಲೀನಾಗಿ ಇಟ್ಕೋಬೋದು. ಹಾಗೆ ಇಟ್ಟರೆ ಒಂಥರ ಕಸಿವಿಸಿ ಥರ ಕಾಣಿಸುತ್ತೆ. ಇದು ಕ್ಲೀನಾಗಿ ನಮಗೆ ಬೇಕಾಗಿರೋ ಬಟ್ಟೆನ ಎಳ್ಕೊಂಡು ತೊಗೊಳ್ಬೋದು, ಹಂಗೆ ಎತ್ತಿಡ್ಬೋದು, ಕ್ಲೀನಾಗಿರುತ್ತೆ, ಎಲ್ಲೂ ಮೆಸ್ ಆಗಲ್ಲ. ತುಂಬ ಚೆನ್ನಾಗಿದೆ ಬಂದಿದೆ. ನನಗಿದು ತುಂಬ ಇಷ್ಟ ಆಯಿತು.
ಒಂದೇ ಒಂದು ಗೋಣಿ ಚೀಲದಲ್ಲಿ ಎರಡು ಬ್ಯಾಗ್ ಆಗಿದೆ.
ಎರಡು ಬ್ಯಾಗ್ ಆಯಿತು ಒಂದೇ ಒಂದು ಗೋಣಿಚೀಲದಲ್ಲಿ. ಅದು ಕ್ಯೂಟ್ ಕ್ಯೂಟಾಗಿ ನಂಗೆ ತುಂಬ ಇಷ್ಟ ಆಯಿತು ಈ ಬ್ಯಾಗು. ನೋಡಿ, ಎರಡು ಬಂದಿದೆ ಹಂಗೆ, ಚೆನ್ನಾಗಿದೆ.